ಗುರುಭ್ಯೋ ನಮಃ. ಇಂದು ಕಲಬುರಗಿ ನಗರದಲ್ಲಿ ಪತ್ರಿಕಾ ಭವನದ ಪತ್ರಿಕಾಗೋಷ್ಠಿಯನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಮ್ಮ ವಿಶ್ವಕರ್ಮ ಸಮಾಜದ 5 ಕಸಬುಗಳು, ಲೋಹಾರ ಕಂಬಾರಿಕೆ ಮಾಡ್ತಾರೆ, ಬಡಿಗೆತನ ಮಾಡ್ತಾರೆ, ಪತ್ತರಿಕೆ ಮಾಡ್ತಾರೆ, ಅಲ್ಲಿಂದ ಕಬ್ಬಿಣ ಕೆಲಸ ಮಾಡ್ತಾರೆ, ಆಯಿತು ಶಿಲ್ಪಿಗಳು ಕೂಡ ಅದಾರ. 5 ಕೆಲಸ ಮಾಡ್ತಾರೆ. ಯಾಕಂದ್ರೆ ನಾವು ವಿಶ್ವಕರ್ಮರು ಯಾಕಪ್ಪ ಅಂದ್ರೆ ನಮಗೆ ಜನಿವಾರದ, ಸೂತ್ರದ, ಪ್ರವರದ, ಗೋತ್ರದ ಶಾಖೆ ಅದ. ಇನ್ನು ಏನು ಅವ್ರು ಕಂಬಾರಿಕೆ ನಾವು ಮಾಡ್ತೀವಿ, ನಾವು ನಿಮ್ಮ ನಿಗಮದಲ್ಲಿ ಸವಲತ್ತು ಹೋಗ್ತೀವಿ ಅಂದ್ರೆ ನಾವು ಇದು ನಿಗಮ ಭಾಳ ಕಷ್ಟಪಡ್ಕೊಂಡಿದ್ದದ. ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು, ನಮ್ಮ KP Nanjundi ಆಲಿ, ಇವರೆಲ್ಲರೂ ಕಲ್ತು ಪ್ರಯತ್ನ ಪಟ್ಟು 2-3 ಸರ್ತಿ ದೆಹಲಿಗೆ ಹೋಗಿ ಸೋನಿಯಾ ಗಾಂಧಿ ಮೀಟ್ ಮಾಡಿ, ಅದು ಸಿದ್ದರಾಮಯ್ಯನ ಸರ್ಕಾರದೊಳಗೆ 2014ರೊಳಗೆ ನಮಗೆ ವಿಶ್ವಕರ್ಮ ನಿಗಮ ಸ್ಥಾಪನೆ ಮಾಡಿ ಕೊಟ್ಟಾರ. ಅವರೇ ಘೋಷಣೆ ಮಾಡ್ಯಾರ. ವಿಶ್ವಕರ್ಮ ಜಯಂತಿ ಕೂಡ ಸಿದ್ದರಾಮಯ್ಯನವರೇ ಮಾಡ್ಯಾರ. ಅದಕ್ಕಾಗಿ ಅವ್ರವ್ರ ಕಸಬುಗಳು ಈ ಕೆಲಸ ಎಲ್ಲನೂ ಮಾಡ್ಬೋದು.
ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಇವತ್ತಿನ ದಿವಸ ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ನಾವು ಸುಮಾರು 20 ದಶಕಗಳಿಂದ ನಮ್ಮ KP ನಂಜುಂಡಿಯವರ ಒಂದು ಅಧ್ಯಕ್ಷತೆಯಲ್ಲಿ ಸಮಾಜದ ಸ್ವಾಮೀಜಿಗಳು, ಮುಖಂಡರು ಎಲ್ಲರ ಒಂದು ನೇತೃತ್ವದಲ್ಲಿ Karnataka ದಲ್ಲಿನ ಸುಮಾರು ಒಂದು 30-40 ಲಕ್ಷ ವಿಶ್ವಕರ್ಮರು ಸತತವಾಗಿ ಹೋರಾಟವನ್ನು ಮಾಡಿದರ ಫಲವಾಗಿ ಸರ್ಕಾರವು ನಮಗೆ ವಿಶ್ವಕರ್ಮ ಅಭಿವೃದ್ಧಿ ನಿಗಮವನ್ನು ಕೊಟ್ಟಿರೋದು ತಮಗೆಲ್ಲರೂ ಗೊತ್ತೇ ಅದ. ಈ ಅಭಿವೃದ್ಧಿ ನಿಗಮದಲ್ಲಿ ಆಗ್ಲಕತ್ತದಪ್ಪ ಅಂತಂದ್ರೆ, ಅನ್ಯ ಸಮುದಾಯದವರು ತಾವು ಕೂಡ ವಿಶ್ವಕರ್ಮರಂತ ಹೇಳ್ಕೊಂಡು ವಿಶ್ವಕರ್ಮ ಅಂತಕ್ಕಂಥ ಪದವನ್ನು ಬಳಸ್ಕೊಂಡು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಸವಲತ್ತನ್ನು, ಸರ್ಕಾರ ಕೊಟ್ಟಿರ್ತಕ್ಕಂಥ ಸವಲತ್ತನ್ನು ಕಸಿದುಕೊಳ್ತಕ್ಕಂಥ ಕೆಲಸ ಅನ್ಯ ಸಮುದಾಯಗಳು ಮಾಡ್ಲಕತ್ತವ. ಇದಕ್ಕೆ ನಮ್ಮ ಕಲಬುರಗಿಯ ಯುವ ಮುಖಂಡರಾಗಿರ್ತಕ್ಕಂಥ ದೇವೇಂದ್ರ ದೇಸಾಯಿ ಕಲ್ಲೂರವರು ಸಂಪೂರ್ಣವಾಗಿ ಖಂಡಿಸ್ತಾರೆ. ಇದಕ್ಕೆ ನಾವು ಕೂಡ ಖಂಡಿಸ್ತೀವಿ, ವಿರೋಧಿಸ್ತೀವಿ. ಇದಕ್ಕೆ ಮುಂದಿನ ದಿನಮಾನಗಳಲ್ಲಿ ಅವರು ಕೂಡ ಹೀಗೆ ನಾವು ತಗೋತೀವಿ, ತಮ್ಮ ಸೌಲಭ್ಯವನ್ನು ತಗೋತೀವಿ ಅಂತೇಳಿ ಮುಂದುವರೆಸಿದ್ರೆ ನಾವು ಕೂಡ ಅದಕ್ಕೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತೇನೆ. ವಿಶ್ವಕರ್ಮರು ಪಂಚ ಕಸುಬುಗಳನ್ನು ಮಾಡ್ಕೊಂಡು ಬಂದಾರ. ವಿಶ್ವಕರ್ಮರು ಪಂಚ ಕಸುಬುಗಳನ್ನು ಮಾಡ್ಕೊಂಡು ಬಂದಾರ. ನಮ್ಮ ಕಸುಬುಗಳನ್ನು ಕೂಡ ಅನ್ಯ ಸಮುದಾಯದವರು ಕೂಡ ಆ ಕಸುಬನ್ನು ಮಾಡ್ಲಕತ್ತಾರ. ವಿಶ್ವಕರ್ಮರು ಅಲ್ಲದೆ ಇರೋರು ಅವರು ಕೂಡ ಕಸುಬುಗಳನ್ನು ಮಾಡ್ಲಕತ್ತಾರ. ನಾವು ಕೂಡ ವಿಶ್ವಕರ್ಮರು ಅಂತ ಹೇಳೋದು ಸರಿ ತಪ್ಪು. ಸುಮಾರು ಒಂದು 20 ದಶಕಗಳ ಕಾಲ ಹೋರಾಟವನ್ನು ಮಾಡಿದ್ದೀವಿ. ಬೆಂಗಳೂರು, ಮೈಸೂರು, ಚಾಮರಾಜನಗರ, ಬೆಳಗಾವಿ ಎಲ್ಲ ಕಡೆ ಹೋರಾಟವನ್ನು ಮಾಡಿದ್ದೀವಿ. ಮಾಡಿದ್ರ ಫಲ ಏನದ, ನಮಗೆ ಸರ್ಕಾರ ಕೊಟ್ಟದ. ಅದು ವಿಶ್ವಕರ್ಮರಿಗೆ ಸಿಗುವಂತಾಗಬೇಕು. ವಿಶ್ವಕರ್ಮರಿಗಾಗಿ ಮೀಸಲಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮ ಅದು. ಅಲ್ಲಿ ಅನ್ಯ ಸಮುದಾಯದವರಿಗೆ ನಾವು ತೊಳಕ್ಕೆ ಅವಕಾಶವನ್ನು ಕೊಡೋಂಗಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಇನ್ನು ಈಗ ಜನಗಣತಿ ನಡೆದದ. ಈ ಜನಗಣತಿ ಎಲ್ಲಪ್ಪ ಅಂತಂದ್ರೆ ವಿಶ್ವಕರ್ಮರು ನಮ್ಮ ಕುಲಬಾಂಧವರು ದಯಮಾಡಿ ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಅಂತೇಳಿ ಬಳಸಬೇಕು. ಹೋದ ಜನಗಣತಿಯಲ್ಲಿ ಏನಾಗ್ಯದಪ್ಪ ಅಂತಂದ್ರೆ ಸುಮಾರು 8 ಲಕ್ಷ ವಿಶ್ವಕರ್ಮರು ಅಂತ ಹೇಳ್ಯಾರ.